ನಮ್ಮಲ್ಲಿ ಇರೋಂಥ ತರಕಾರಿಗಳು, ಭಾರತದಲ್ಲಿರೋಂಥ ತರಕಾರಿಗಳು, ಈ ಊಟಗಳ ವ್ಯವಸ್ಥೆ every thirty forty kilometres change ಆಗುತ್ತೆ ಸರ್. ರೈತನ ಬುದ್ಧಿ ಏನಂದರೆ, ರೈತಂದು ಗುಣ ಹೆಂಗಿರ್ಬೇಕು ಅಂದರೆ ಅವನು ಪ್ರೊಡಕ್ಷನ್ ಮಾಡೋ ಥರ ಇರ್ಬೇಕು. ಪ್ರೊಡಕ್ಷನ್ ಮಾಡ್ತಿಲ್ಲ ಇವಾಗ ಅವನು, ಅಂದರೆ ಅವನು ಉತ್ಪಾದನೆ ಮಾಡೋನವನು, ಅವ್ನು ಕೊಟ್ಟೋನವನು. ಇವತ್ತೆಲ್ಲ ಬೇಡ ಥರ ಆಗ್ಬಿಟ್ಟಿದೆ. ಒಂದು ಮೂವತ್ತರಿಂದ ನಲ್ವತ್ತು ಪಪಾಯ ಇದೆ. ನಾನು ವಾರಕ್ಕೆ ಒಂದು ಎರಡರಿಂದ ಮೂರು ಪಪಾಯ ಹಣ್ಣು ಕಿತ್ಕೊಂಡು ಹೋಗ್ತೀನಿ.
ಓಕೆ.
ಉಳಿದಿದ್ದು ಹಣ್ಣಾಗಿದ್ನೆಲ್ಲ ನಾನೇನು ಮಾಡ್ತೀನಿ, ಆ ಪಪ್ಪಾಯ ಅಲ್ಲೇ ಬಿಟ್ಟಿರ್ತೀನಿ. ತಿಂದ್ಬಿಟ್ಟು ನನಗೇನು ಪುಕ್ಸಟೆ ಅನ್ನೋದು ನಾನು ಹಂಗೆ ಹೋಗೋದಿಲ್ಲ.
ಹೌದು.
ಅದು ಎಲ್ಲಿಂದನೋ ಬೀಜ ತಂದು ಹಾಕತ್ತೆ. ಇವತ್ತು ನಾನು ಶ್ರೀಗಂಧ ಎಲ್ಲೂ ಬೀಜ ತಂದು ಹಾಕಲಿಲ್ಲ.
ಹ್ಞೂ. ಹಾಂ ಹಾಂ ಅವಂದೇ ಬೀಜ.
ಅವನದೇ ಗೊಬ್ಬರ, ಅವನೇ ಹೇಳಿದ್ದು, ಅದನ್ನು ತಗೊಂಡೋಗೋದು ಅವ್ನು ಯಾರೋ ಅವ್ನು ಕೋಳಿ ಮೇಯ್ಸೋನು ಹಂದಿ ಮೇಯ್ಸೋನಿಗೆ ತೊಗೊಂಡೋಗೋದು.
ಹೌದು. ಹಸು.
ಏನಾಗುತ್ತೆ ಅಂತಂದರೆ ಹಸುಗೆ ಏನಾಗ್ಬಿಟ್ಟಿದ್ದಾರೆ ಅಂದರೆ ಅವರು ಅದು ಹಾಲೇ ಅಲ್ಲ ಅದು. ಈಗ ಬೆಳಿಗ್ಗೆ ಐದು ಗಂಟೆಗೆ ಹಾಲು ಕರಿಬೇಕು, ನೈಟ್ ಮೇವು ಕೊಟ್ಟಿರ್ತಾರೆ, ಐದು ಗಂಟೆಗೆ ಹಾಲು ಕೊಡಬೇಕು, ಮತ್ತು ನೀವು ಸಂಜೆ ಹಾಲು ಗಂಟೆ ಸಂಜೆ ನಾಲ್ಕು ಗಂಟೆಗೆ ಹಾಲು ಕೊಡಬೇಕು. ಇದನ್ನ ಏನಾಗುತ್ತೆ ಅಂತಂದರೆ ಬಲವಂತಾಗಿ ಅದನ್ನು ತಿನ್ನಿಸಿ ತಿನ್ನಿಸಿ ರುಬ್ಬಿಸಿ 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 ಒಂಥರ ಇಂಡೈರೆಕ್ಟಾಗಿ ಅದನ್ನು ಫ್ಯಾಕ್ಟ್ರಿ ಥರನೇ ಮಾಡ್ಕೊಂಬಿಟ್ಟಿದ್ದಾರೆ ಅದನ್ನು, ಮಿಷಿನು ಅಷ್ಟೇ ಸರ್.
ಹೌದು, ಅದೊಂದು ಮಿಷಿನ್ ಅದು, ಮಿಲ್ಕ್ ಮಿಷಿನ್ ಅದು.
ಇದು ನಮಗೆ ಇದು ನಮ್ಮದು ಇಪ್ಪತ್ತು ಕುಂಟೆ ಬಾರ್ಡ್ರ್ ಇದಕ್ಕೆ ಬರುತ್ತೆ. ಈ ಬಾರ್ಡ್ರಲ್ಲಿ ತಂತಿ ಬೇಲಿ ಹಾಕ್ಕೊಂಡಿದ್ದೀವಿ. ಅದು ಕಡಿಮೆ ಬಡ್ಜೆಟೇನೆ, ಏನಿಲ್ಲ.
ಹ್ಞೂ ಹ್ಞೂ.
ಒಂದು ಹದಿನೈದು ಅಡಿಗೆ ಒಂದು ತಂತಿ ಹಾಕ್ಕೊಂಡಿದ್ದೀವಿ, ಇದು ಕಂಬ ಹಾಕ್ಕೊಂಡಿದ್ದೀನಿ.
ಕಂಬ ಹಾಕೊಂಡಿರೋದು.
ಕಂಬ ಒಂದು ಹದಿನೈದು ಅಡಿಗೆ ಹಾಕ್ಕೊಂಡಿದ್ದೀವಿ. ಒಂದು ಅದರಲ್ಲಿ ಒಂದು ನಾಲ್ಕರಿಂದ ಐದು ಐದು ತಂತಿ ಎಳ್ಕೊಂಡಿದ್ದೀವಿ.
ಓಕೆ.
ಆ ತಂತಿ ಎಳ್ಕೊಂಡ ಮೇಲೆ ಅದಕ್ಕೆ ಒಂದು ಬಾರ್ಡ್ರಲ್ಲಿ ನಾವು ಈ ಕರವೀರು ಗಿಡ ಹಾಕ್ಕೊಂಡಿದ್ದೀವಿ ಸರ್. ಕರವೀರು ಪುಷ್ಪ ಅಂತಂದರೆ ಇದು ನಮಗೆ ನಮ್ಮ ಜೇನುಳಕ್ಕೆ ಭಾಳ ಅನುಕೂಲ.
ಹಾಂ. ಓಕೆ.
ಈ ಜೇನುಳ ಬರೋದ್ರಿಂದ ನಮಗೆ ಪರಾಗಸ್ಪರ್ಶಕ್ಕೆ ಭಾಳ ಅನುಕೂಲ ಆಗುತ್ತೆ. ಮತ್ತು ನಮಗಿದು ಹಾಲಿರೋ ಗಿಡ, ಇದಕ್ಕೆ ಯಾವುದೇ ಥರ ಅಂತ ನೀರು ಬೇಡ.
ಹ್ಞೂ ಹ್ಞೂ
ಇದು ಮತ್ತು ತಂತಿ ಬೇಲಿ ಪಕ್ಕದಲ್ಲೇ ಯಾಕೆ ಹಾಕ್ಕೊಂಡಿದ್ದೀವಿ ಅಂದರೆ ಲೈವ್ ಫೆನ್ಸಿಂಗ್ ಥರ ಕಾಣಲಿ, ಮತ್ತು ನಮಗೆ ಲೊಕೆ ನೋಡೋದಕ್ಕೂ ಒಂದು ಚೆನ್ನಾಗಿರುತ್ತೆ.
ಹ್ಞೂ.
ಮತ್ತು ಇಲ್ಲಿ ಈ ಗಿಡ ಹಾಕ್ಕೊಳೋದ್ರಿಂದ ಹಾಲಿರೋದ್ರಿಂದ ನೀರು ಅವಶ್ಯಕತೆ ಇಲ್ಲದಿದ್ರೆ ಕ ತಂತಿ ಬೇಲಿನಲ್ಲಿ ಚೆನ್ನಾಗೇ ಬರ್ತದೆ.
ಹಾಂ ಹಾಂ. ಓಕೆ.
ಹಾಗಾಗಿ ಇದನ್ನು ನಮಗೆ ಪುಕ್ಸಟೆ ಸಿಗುತ್ತೆ, ಇದಕ್ಕೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಗೆ ಎಲ್ಲಿ ಸಿಗುತ್ತೋ ಅಂಥ ಗಿಡಗಳನ್ನ ತೊಗೊಂಬಂದು ತಂತಿ ಬೇಲಿ ಹಾಕ್ಕೊಂಡಿದ್ದೀವಿ.
ಅಲ್ಲ, ಪುಕ್ಸಟೆ ಸಿಗೋದು ಕೂಡ ಗಮ್ ಅಂತಿದೆ.
ಹ್ಞೂ ಹೌದು ಸರ್. ಇದು ಏನು ಗಮ್ ಅನ್ನತ್ತೆ ಅಂತಂದರೆ ಈ ಜೇನುಹುಳಕ್ಕೋಸ್ಕರನೇ ಇದು ಹಾಕ್ಕೊಂಡಿರೋದು ನಾವು.
ಓಕೆ.
ಇದು ಜೇನುಹುಳ ಪರ್ಪಸ್. ಯಾಕಂದರೆ ಇವತ್ತು ಜೇನಿದೆ, ಒಳಗಡೆ ಇದೆ, ಎಷ್ಟು ಜೇನಿದೆ ಅಂತ ತೋರಿಸ್ತೀನಿ ಅದನ್ನು.
ಹಾಂ ಹಾಂ
ಇಪ್ಪತ್ತು ಕುಂಟೆನಲ್ಲಿ ಏನು ಬರಬೇಕು ಅನ್ನೋದು, ನ್ಯಾಚುರಲಾಗಿ ಏನು ಬರಬೇಕು ಅನ್ನೋದನ್ನ ನಾವು ಕೃಷಿನ ಕೃಷಿ ಥರ ಬಿಟ್ಬಿಟ್ರೆ ಎಲ್ಲ ಬರುತ್ತೆ, ಏನು ಬರಬೇಕು ಅಂತ.
ಹಾಂ.
ಯಾಕೆಂದರೆ ಯಾಕೆ ಜೇನಿದೆ ಅಂತಂದರೆ ಇಲ್ಲಿ ಈ ಸುತ್ತ ನಮಗೆ ಈ ಇಪ್ಪತ್ತು ಕುಂಟೆನಲ್ಲಿ ಬೇಕಾಗಿರೋಂಥ ಹೂವು, ಬೇಕಾಗಿರೋಂಥದ್ದು ವಿಷಮುಕ್ತ ಇರೋ ಜಾಗ ಇರೋದ್ರಿಂದ ಜೇನು ಬರುತ್ತೆ, ಎಲ್ಲ ಬರುತ್ತೆ. ಇಲ್ಲಿ ಇವಾಗ ನಾವು ಎಲ್ಲೇ ಹೋದ್ರೂ ಇವಾಗ ಅವರೆಲ್ಲ ಔಷಧಿ ಹೊಡೆದು ಹೋಗ್ತಾರೆ, ಮತ್ತು ಅದಕ್ಕೆ ಆದಂಥ ಹೈಬ್ರಿಡ್ ಹಾಕಿರ್ತಾರೆ, ಏನು ಬೇಕೋ ಅದಕ್ಕೆ ಕೆಮಿಕಲ್ ಹಾಕಿ ಯೂರಿಯಾ ಎರಚ್ಬಿಟ್ಟು ಹೋಗಿರ್ತಾರೆ.
ಓಕೆ. ಹ್ಞೂ.
ಅಲ್ಲಿಗೆ ಹೋದರೆ ಹುಳ ಸತ್ತೋಗುತ್ತೆ.
ಹೌದು.
ಹಾಗಾಗಿ ನಾವು ಸುತ್ತ ತೋಟದ ಬುಕ್ ಸುತ್ತ ನಮ್ಗೆ ಏನು ಬೇಕೋ ಜೇನುಹುಳಕ್ಕೆ ಬೇಕಾಗಿರೋಂಥ ಐಟಮ್ನ ನಾವು ತೋಟದಲ್ಲಿ ಇಟ್ಕೊಂಡು ಅಂದರೆ ನಮಗೆ ಜೇನುಹುಳುಗಳ ಮಕರಂದಕ್ಕೆ ಬರ್ತದೆ, ನಮಗೆ ಒಂದು ತರ್ಟಿ ಪರ್ಸೆಂಟ್ ಈಲ್ಡ್ ಚೆನ್ನಾಗಿ ಬರ್ತದೆ, ಭಾಳ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ನಾವು ಇದನ್ನು ಕರವೀರು ಪುಷ್ಪ ಹಾಕ್ಕೊಂಡಿದ್ದೀವಿ. ಮತ್ತು ಈ ಬಾರ್ಡ್ರಲ್ಲಿ ನಾವೊಂದು ಟೀಕ್ ಹಾಕಿದ್ದೀವಿ, ಒಂದು ಐವತ್ತು ಟೀಕ್ ಇದೆ, ಒಂದು ಇಪ್ಪತ್ತೈದು ಮಹಾಗನಿ ಇದೆ,
ಕರವೀರ ಪುಷ್ಪ. ಹ್ಞೂ ಹ್ಞೂ ಐವತ್ತು ಟೀಕು ಯಾವ್ಯಾವ ಅಂತರ ಈ ಮರದಿಂದ ಈ ಮರಕ್ಕೆ ಏನಂತರ ಕೊಟ್ಟಿದೆ?
ಹದಿನೈದು ಅಡಿಗೆ ಒಂದು ಟೀಕ್ ಇದೆ ಸರ್.
ಟೀಕ್ ಇದೆ, ಮಧ್ಯ ಮಹಾಗನಿ.
ಮಹಾಗನಿ ಒಂದಿದೆ.
ಹಾಂ ಹಾಂ
ಹದಿನೈದು ಮಹಾಗನಿಗೂ ಮಹಾಗನಿಗೂ ಮತ್ತೆ ರಿಪೀಟ್ ಹದಿನೈದು ಅಡಿಯ ಬರುತ್ತೆ.
ಹದಿನೈದು ಅಡಿ.
ಮತ್ತು ಒಂದು ಅದರಲ್ಲಿ ಮಧ್ಯದಲ್ಲಿ ನನಗೆ ಇವಾಗ ಬೇಕು ಅಂತ ಹೇಳ್ಬಿಟ್ಟು ಹಲ್ಸ್ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಇವೆರಡೂ ಟಿಂಬರ್ ಪ್ಲಾಂಟ್ ಆಗಿರ್ಬೋದು, ಮುಂದೆ ಅದನ್ನು ತೆಗಿಬೋದು.
ಹೌದು. ಹಾಂ ಹಾಂ
ಮತ್ತು ತೆಗಿಯೋ ಚಾನ್ಸಸ್ ಇದ್ದಾಗ ಏನು ಮಾಡ್ತೀನಿ ಅಂತ ಅಂದ್ಬಿಟ್ರೆ ಒಂದು ಹಲ್ಸ್ ಹಾಕ್ಕೊಂಡಿದ್ದೀನಿ.
ಓಕೆ.
ಈಗ ಹಲಸು ಟಿಂಬರ್ಗೂ ಬರುತ್ತೆ ಮತ್ತು ತಿನ್ನೋ ಊಟಕ್ಕೂ ಬರುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಈಗ ಮಧ್ಯದಲ್ಲಿ ಒಂದೊಂದು ಹಲ್ಸಿರೋದ್ರಿಂದ ಮುಂದೆ ಮುಂದೆ ನಮಗೆ ಬರಗಾಲ ಬಂದು ತೋಟ ಹೋಗುತ್ತೆ, ಇವಕ್ಕೆಲ್ಲ ನೀರು ಬೇಕು ಅನ್ನೋ ಕಾಲಕ್ಕೆ ಹಲ್ಸು ಉಳ್ಕೊಳ್ಳುತ್ತೆ ನನಗೆ.
ಓಕೆ. ಹ್ಞೂ ಓಕೆ.
ಹಾಗಾಗಿ ಮತ್ತು ಹಲಸು ತಿನ್ನೋ ವಸ್ತು ಆಗಿರೋದ್ರಿಂದ ವ್ಯಾಲ್ಯೂ ಅಡಿಷನ್ ಮಾಡಿಟ್ಕೊಂಡು ಮಾರ್ಕೆಟ್ ಮಾಡೋದ್ರಿಂದ, ಯಾಕಂದರೆ ಹಲಸಿಗೆ ಡಿಮ್ಯಾಂಡ್ ಇದೆ.
ಹ್ಞೂ ಹ್ಞೂ
ಮತ್ತು ಹಲಸಲ್ಲಿ ನ್ಯಾಚುರಲಾಗಿ ಹೆಲ್ತಿಗೆ ಬೇಕಾಗಿರೋಂಥ ನ್ಯೂಟ್ರಿಯೆಂಟ್ಸ್ಗಳು ಮತ್ತು ವಿಷಮುಕ್ತವಾಗಿರೋ ಹಣ್ಣು ಸಿಗುತ್ತೆ ಅಂತಂದರೆ ಸದ್ಯಕ್ಕೆ ನಾವು ಹೇಳಬೇಕು ಅಂತಂದರೆ ಹಲಸಲ್ಲಿ ಉಳ್ಕೊಂಡಿದೆ.
ಹೌದು. ಹಾಂ
ವಿಷಮುಕ್ತ ಹಣ್ಣು ಅಂತಂದರೆ ಸದ್ಯಕ್ಕೆ ಹೇಳ್ಬೋದು, ಧೈರ್ಯವಾಗಿ ಹೇಳ್ಬೋದು. ಬೇರೆ ಹಣ್ಣಿಗೆಲ್ಲ ನಾವು ವಿಷಮುಕ್ತ ಅಂತ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಇವತ್ತು ನಾವು ಬೆಳೆದಿರೋದೆಲ್ಲ ವಿಷಮುಕ್ತನೇ, ಬಟ್ ಮಾರ್ಕೆಟಲ್ಲಿ ವಿಷಮುಕ್ತ ಹಣ್ಣಿದೆ ಅಂತಂದರೆ ಸದ್ಯಕ್ಕೆ ಹಲಸು ಉಳ್ಕೊಂಡಿದೆ.
ಹ್ಞೂ
ಈಗ ಅದಕ್ಕೆ ಅವರು ಸ್ಟೇ ಇದು ಇವಾಗ ಕೇರಳದವರು ಸ್ಟೇಟ್ ಫ್ರೂಟ್ಸೇ ಮಾಡ್ಕೊಂಡಿದ್ದಾರೆ ಅವರು.
ಓಕೆ.
ಹಲಸಿನ ಸ್ಟೇಟ್ ಫ್ರೂಟ್ಸೇ ಇವಾಗ ಹಲಸು.
ಹಾಂ ಹಾಂ ಹಾಂ
ಯಾಕೆಂತಂದರೆ ಹಲಸಿನಲ್ಲಿ ವ್ಯಾಲ್ಯೂ ಅಡಿಷನ್ ಎಷ್ಟು ಮಾಡ್ತಾರೆ ಅಂತಂದರೆ ದೋಸೆ ಮಾಡ್ತಾರೆ, ಮತ್ತು ಅದಕ್ಕೆ ಹಪ್ಪಳ, ಚಿಪ್ಸ್ ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ಬೋದು.
ಹಾಂ ಹಪ್ಪಳ, ಚಿಪ್ಸ್. ಹೌದು. ಹಾಂ
ನಮ್ಮಲ್ಲಿ ತಿನ್ನೋದು ಮಾತ್ರ ಗೊತ್ತಿದೆ ಕರ್ನಾಟಕದವ್ರಿಗೆ.
ಹೌದು.
ಆ್ಯಕ್ಚುಲಿ ಕೇರಳದಲ್ಲಿ ಯೂಸ್ ಮಾಡೋವಂಥ ಐಟಮ್ಸ್ಗಳು ಹಲಸು ಮತ್ತು ಬಾಳೆನಲ್ಲಿ ಅವ್ರು ವೆರೈಟಿ ವೆರೈಟಿ ಮಾಡ್ತಾರೆ.
ಏ ಹೌದು.
ತಮಿಳ್ನಾಡಿಗೆ ಹೋದರೆ ನುಗ್ಗೆನಲ್ಲಿ ವೆರೈಟಿ ವೆರೈಟಿ ತಿಂಡಿ ಮಾಡ್ತಾರೆ.
ಹಾಂ ಹಾಂ
ನುಗ್ಗೆ ಇಲ್ಲ ಅಂತಂದರೆ ಅವ್ರು ಅಡುಗೆನೇ ಮಾಡಲ್ಲ ಅವರು. ನುಗ್ಗೆ ಹೂವು ಆಗ್ಬೋದು, ನುಗ್ಗೆ ಸೊಪ್ಪು ಆಗ್ಬೋದು, ಕಾಯಿ ಆಗ್ಬೋದು, ಪಲ್ಯ, ಸಾಂಬಾರು ಏನೇ ಮಾಡಿದ್ರು ನುಗ್ಗೆ ಇಲ್ಲ ಅಂತಂದರೆ ಆ ಫಂಕ್ಷನ್ಗಳೇ ಮಾಡಲ್ಲ.
ಹಾಂ
ಇವತ್ತು ನಾವು ಅದನ್ನು ಬಳಸ್ತಾನೇ ಇಲ್ಲ. ಆ್ಯಕ್ಚುಲಿ ನಾವು ಬಳಸ್ತಾನೇ ಇಲ್ಲ, ನಮ್ಮ ನಮ್ಮ ಊಟದಲ್ಲೇ ಇಲ್ಲ.
ಹ್ಞೂ ಹ್ಞೂ
ಇವತ್ತು ಹಲ್ಸು ತಿಂದರೆ ಅಯ್ಯೋ ಗ್ಯಾಸ್ಟ್ರಿಕ್ ಅಂತಾರೆ. ಹಲಸಿನ ಬೀಜ ತಿಂದರೆ ಹಲಸಿನ ಬೀಜದಲ್ಲಿರೋ ನ್ಯೂಟ್ರಿಯೆಂಟ್ಸ್ಗಳು ನೆನೆಸ್ಕೊಂಡ್ರೆ ಆ ಬೀಜಗಳನ್ನ ಸುಟ್ಬಿಟ್ಟು ತಿಂತಿದ್ರು ನಾವೆಲ್ಲ, ಸುಟ್ಬಿಟ್ಟು ತಿಂತಿದ್ವಿ, ಬೇಯಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ತಿಂತಿದ್ವಿ, ಮರಗೆಣಸು ತಿಂತಾಯಿದ್ವಿ.
ಕರೆಕ್ಟ್. ಹ್ಞೂ ಹೌದು ಹೌದು. ಹ್ಞೂ
ಇವತ್ತು ಮರಗೆಣಸು ಅಂತಂದ್ರೆ ಯಾವ ಥರ ಇದೆ ಅನ್ನೋದೇ ಗೊತ್ತಿಲ್ಲ ಈಗಿನ ಜನ್ರೇಷನ್ಗೆ.
ಹ್ಞೂ ಹೌದು.
ಮರ ಗೆಣಸೇ ಗೊತ್ತಿಲ್ಲ. ಓ ಮರ ಅಂದ್ರೆ ದೊಡ್ಡ ಮರದಲ್ಲ ಬಿಡುತ್ತಾ ಅನ್ನೋ ಥರ ಆಗೋಗಿದೆ.
ಹಾಂ ಹಾಂ
ಈಗ ಹೆಂಗಾಗೋಗಿದೆ ಅಂತಂದರೆ ಈ ಈ ನಮ್ಮ ಜನ್ರೇಷನ್ಗೆ ಗೊತ್ತೇ ಇಲ್ಲ ಕೆಲವು ಐಟಮ್ಗಳು.
ಹೌದು.
ಇವತ್ತು ಚಿಪ್ಸ್ ಇದ್ರಾಗ ಎಲ್ಲಿ ಏನರ ರೆಡಿ ಆಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಮೈದಾ ತಿಂತಾರಲ್ಲ ಸರ್, ಮೈದಾ ತಿನ್ನೋ ಬದಲು ಮರಗೆಣಸನ್ನ ಆರಾಮಾಗಿ ನಮಗೆ ವ್ಯಾಲ್ಯೂ ಅಡಿಷನ್ ಥರ ಮಾಡ್ಕೊಂಡು ಮೈದಾ ಮಾಡ್ಕೊಂಬಿಟ್ರೆ ಅದರಲ್ಲಿ ಹೆಲ್ತಿ ಫುಡ್ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಇವತ್ತು ಆ ಮರಗೆಣಸನ್ನ ಬಿಟ್ಬಿಟ್ಟಿದ್ದೀವಿ, ಬಳ್ಳಿ ಗೆಣಸನ್ನ ಬಿಟ್ಬಿಟ್ಟಿದ್ದೀವಿ, ಸುವರ್ಣಗೆಡ್ಡೆ ಬಿಟ್ಬಿಟ್ಟು.
ಹ್ಞೂ
ಸುವರ್ಣಗೆಡ್ಡೆ ಅಂತಂದರೆ ಹೆಸರು ಸುಮ್ಮ ಸುಮ್ಮನೆ ಬರಲ್ಲ.
ಹ್ಞೂ
ನಮ್ಮ ಭಾರತದಲ್ಲಿ ಮೂಲ ಹೆಸರುಗಳು ಸುಮ್ಮ ಸುಮ್ಮನೆ ಇಡಲ್ಲ ಸರ್.
ಹೌದು.
ಅದ್ರದ್ದು ಸಾವಿರಾರು ವರ್ಷದ ಅನುಭವದ ಮೇಲೆ ಅದಕ್ಕೆ ಹೆಸರಿಡ್ತಾರೆ.
ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ಸುವರ್ಣ ಅಂತ ಏನಿಲ್ಲ. ಸುವರ್ಣ ಅಂದರೆ ಚಿನ್ನ. ಅದು ಚಿನ್ನದ ಗೆಡ್ಡೆ ಅಂತಂದರೆ ಹೊನ್ನುಗೊನೆ ಅಂತಂದರೆ ಹೊನ್ನ ಅಂತಂದರೆ ಸಿನ್ ಚಿನ್ನ.
ಹೌದು. ಹ್ಞೂ
ಹೊನ್ಗೊನೆ ಸೊಪ್ಪು ಅನ್ನೋದಕ್ಕೆ ಗೊತ್ತಿಲ್ಲ ಜನಗಳಿಗೆ. ಹೊನ್ಗೊನೆ ಸೊಪ್ಪು ಎಷ್ಟು ಹೆಲ್ತಿಗೆ ಒಳ್ಳೇದು, ಎಷ್ಟು ಕಣ್ಣಿಗೆ ಒಳ್ಳೇದು, ಏನು ಅನ್ನೋದು ಇವತ್ತಿಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹೌದು. ಹ್ಞೂ ಹ್ಞೂ
ಅದಕ್ಕೆಲ್ಲ ತಿಳ್ಕೊಬೇಕು ಅನ್ನೋಂಗಿದ್ರೆ ನ್ಯಾಚುರಲಾಗಿ ಏನು ಬೇಕು ಅನ್ನೋದ್ರೆ ಮೂಲ ಹೋಗಬೇಕು. ನಮ್ಮಲ್ಲಿ ಏನಿದೆ, ನಮ್ಮ ಭಾರತದ ಊಟದ ಪದ್ಧತಿ ಎಂಟೈರ್ ಚೇಂಜ್ ಆಗಿದೆ ಸರ್.
ಮಗು ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳ್ತಾನೆ ಅಂದರೆ ಅಲ್ಲಿಂದನೇ ಕಾಪಿ ಪೇಸ್ಟ್ ನಮ್ಮದು ಜೀವನ, ಅಲ್ಲೇ ಕಾಪಿ ಪೇಸ್ಟ್ ಆಗ್ಬಿಟ್ಟಿದೆ.
ಹ್ಞೂ
ಏನಾಗಿದೆ, ಹಲ್ಲುಜ್ಬಿಟ್ಟು ತಿನ್ನು ಅಂತಾರೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಆರೋಗ್ಯವಾಗಿರೋ ಮನುಷ್ಯ ರಾತ್ರಿ ಏನು ತಿಂದ್ಬಿಟ್ಟಿರ್ತಾನೆ ಅವನು?
ಹ್ಞೂ ಹೌದು.
ತಿಂದ ತಾನೇ ಊಟ ಮಾಡೋದು. ಒಳಗಡೆಯಿಂದ ಏನಾದರೂ ಹುಲಿ ಬಂದು ಕೂತಿರ್ತಾವ ಅಲ್ಲಲ್ಲಿ, ಪ್ರಾಣಿಗಳೇನೋ ಬಂದು ಕುಂತಿರ್ತಾವ, ಅಲ್ಲಲ್ಲೇ ಲಾವಾರಸ ಉತ್ಪಾದನೆ ಆಗೋದು.
ಇಲ್ಲ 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 ಇಲ್ಲ. ಹಾಂ
ಅದು ಒಳಗಡೆ ಹೋಗ್ಲಿಲ್ಲ ಅಂದರೆ, ಆ ರಸ ಹೋಗ್ಲಿಲ್ಲ ಅಂತಂದರೆ ಒಳಗಡೆ ಇರೋಂಥ ಕಿಣ್ವಗಳು ಹೆಂಗೆ ವರ್ಕ್ ಮಾಡ್ತವೆ?
ಹೌದು
ಬ್ರಷ್ ಮಾಡಿ ಆಚೆ ಉಗಿದ್ಬಿಟ್ಟು ಆಮೇಲೆ ತಿಂದ್ರೆ ಏನು ಪ್ರಯೋಜನ? ಪಚನ ಕ್ರಿಯೆ ಆಗಬೇಕು ಅಂದ್ರೆ ಬಾಯಿಯಿಂದ ಅಲ್ವಾ ಸರ್?
ಹೌದು.
ಹೊಟ್ಟೆಲಿ ಅಲ್ಲಿದೆಯಾ?
ಇಲ್ಲ.
ಅಗದು ತಿನ್ಬೇಕು ಅನ್ನೋದು ಗೊತ್ತು ತಾನೆ. ಅಜ್ಜ ಮುಜ್ಜಾದ ಮುತ್ತಾತಂದಿರಲ್ಲ ಅದನ್ನೇ ತಾನೇ ಮಾಡ್ತಿದ್ದು.
ಹ್ಞೂ ಹ್ಞೂ
ಇವತ್ತು ಎಲ್ಲಿ ತಿಂತಾ ಇದ್ರಿ? ಕಬ್ಬು ತಿನ್ನಕ್ಕೆ ಬರಲ್ಲ ಜನಗಳಿಗೀಗ, ಕಬ್ಬು ತಿನ್ನಕ್ಕೆ ಬರೋದಿಲ್ಲ. ಶಾಸ್ತ್ರ ಕೊಡ್ತಾರೆ ಸಂಕ್ರಾಂತಿನಲ್ಲಿ.
ಹೌದು.
ಆ ಒಂದು ಒಂದು ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಲೈಫು ಒಂಥರ ಈ ನಾವು ಪೂರ್ವಜರು, ನಾವು ಪೂರ್ವಜರು ಅಂತಂದರೆ ಪೂರ್ವಕ್ಕಿರೋರು ನಾವು, ಬೆಳಕಲ್ಲಿರೋರು ನಾವು, ಪಾಶ್ಚಿಮಾತ್ಯರಲ್ಲ ನಾವು, ಕತ್ಲಲ್ಲಿರೋರಲ್ಲ, ಪಶ್ಚಿಮ ರಾಷ್ಟ್ರಗಳಲ್ಲ ನಮ್ಮದು, ಪೂರ್ವ ರಾಷ್ಟ್ರ ನಮ್ಮದು.
ಹ್ಞೂ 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 ಓಕೆ. ಹಾಂ ಹಾಂ
ನಾವು ಪೂರ್ವಜರು.
ಹಾಂ
ವಿಶ್ವಗುರು ಆಗಬೇಕಾಗಿರೋದು ಎಲ್ಲಿ? ಎಲ್ಲೋ ವಿಶ್ವಗುರು ಆಗಬೇಕಾಗಿಲ್ಲ, ಯಾವುದ್ರಲ್ಲಿ ಕಾಪಿ ಪೇಸ್ಟ್ ಮಾಡಲ್ಲ ವಿಶ್ವಗುರು ಆಗಬೇಕಾಗಿರೋದು. ನಮ್ಮ ಮೂಲ ತಿಳ್ಕೊಂಡು ನಮ್ಮ ಮೂಲದಿಂದ ಇನ್ನೊಬ್ಬರಿಗೆ ಬೆಳಕು ಕೊಡ್ತೀವಲ್ಲ, ಆವಾಗ ವಿಶ್ವಗುರು ಆಗೋದು ಭಾರತ.
ಓಕೆ.
ಸುಮ್ಮನೆ ಯೋಗ ಮೂಗಿಡ್ಕೊಂಡು ಕೂತ್ಕೊಂಡ್ಬಿಟ್ಟು ಯೋಗ ವಿಶ್ವಗುರು ಮಾಡೋಕ್ಕಾಗಲ್ಲ ಭಾರತನ.
ಹ್ಞೂ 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 ಓಕೆ.
ಹಂಗಂದ್ಬಿಟ್ಟು ಹಾಸ್ಪಿಟಲ್ ಮುಚ್ಚಿಬಿಟ್ಟಿದ್ದೀರಾ, ಯೋಗ ಬಂದಾಯಿತು, ಹಾಸ್ಪಿಟಲ್ ಮುಚ್ಚಿದ್ದೀರಾ, ಏನಿಲ್ಲ ತಾನೇ.
ಹಾಂ ಇಲ್ಲ.
ಫಸ್ಟು ನಮ್ಮಲ್ಲಿ ನಾವು ಬದಲಾವಣೆ ಆಗಬೇಕು, ನಮ್ಮ ಊಟ ಬದಲಾವಣೆ ಆಗಬೇಕು, ನಮ್ಮ ವೇಷಭೂಷಣಗಳು ನೀವೇನಾದರೂ ಹಾಕಿ, ಪಂಚೆನೂ ಕಟ್ಟಿ ಚಡ್ಡಿನೂ ಹಾಕಿ ಬರ್ಮಡನೂ ಹಾಕಿ ಬಿಚ್ಚಾಕಂಡೆ ಓಡಾಡ್ಬಿಡಿ.
ಹೌದು.
ಕೊನೆಗೆ ಪಾಶ್ಚಿಮಾತ್ಯರು ಅಂತ ಅಂದ್ಬಿಟ್ಟು ನೀವು ಹೆಂಗೆ ಬೇಕಾದ್ರೂ ಓಡಾಡ್ಕೊಳ್ಳಿ, ಆದರೆ ನಮ್ಮ ತನವನ್ನು ನಾವು ಬಿಡಬಾರ್ದು. ನಮ್ಮ ಪದ್ಧತಿ ಏನು ಬಂದಿದೆ ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ಹ್ಞೂ ಹ್ಞೂ
ನಮ್ಮ ಪದ್ಧತಿ ಅಂತಂದರೆ ನಮ್ಮ ಹಿರಿಯಕರು ಅದನ್ನು ಪದ್ಧತಿಯಾಗಿ ಮಾಡ್ತಿದ್ದೀರಿ, ಯಾತಕ್ಕೆ ಮೂಢನಂಬಿಕೆಯಿಂದ ಅಂತಲ್ಲ, ಅವ್ರ ಅನುಭವದಿಂದ ಹೇಳ್ದಿದ್ದಂಥದ್ದು. ಸುಮಾರು ಸಾವಿರಾರು ವರ್ಷಗಟ್ಟಲೆ ಬಂದಿದ್ದಂಥ ಮಾನವರು ಅದನ್ನು ಅನುಭವ ಮಾಡ್ಕೊತಾ ಬಂದರು. ಆ ಸುವರ್ಣಗೆಡ್ಡೆ ಅಂತ ಏನು ಬಂದಿದೆ ಅದರಲ್ಲಿ ಸಿಗುವಂಥ ಒಂದು ನ್ಯೂಟ್ರಿಷನ್ಸ್ಗಳು ಯಾವುದ್ರಲ್ಲೂ ಸಿಗಲ್ಲ. ಒಣಗೊನೆ ಸೊಪ್ಪಲ್ಲಿ ಸಿಗುವಂಥದ್ದು ನ್ಯೂಟ್ರಿಷನ್ಸ್ ಬೇರೆ ಯಾವುದೋ ಸೊಪ್ಪಿಲ್ಲ. ಇವತ್ತು ಸೊಪ್ಪೇ ಗೊತ್ತಿಲ್ಲ ನಮಗೆ, ಸೊಪ್ಪೇ ಗೊತ್ತಿಲ್ಲ ನಮಗೆ.
ಹೌದು.
ಯಾವ ಕರೆದು ಹೇಳ್ ಹೇಳ್ತೀವಿ ಅಂತಂದ್ರೆ ನಾಲ್ಕು ಸೊಪ್ಪು ಹೆಸರು ಹೇಳ್ತಾರೆ, ಬಿಟ್ಟರೆ ಬಿಟ್ಟರೆ ಅದು ಮಾರ್ಕೆಟಲ್ಲಿ ಸಿಗುವಂಥದ್ದು, ಅದು ಎಲ್ಲಿ ಬೆಳೀತಾರೆ ಅಂತ ಗೊತ್ತಾದ್ಮೇಲೆ ಅದು ತಿನ್ನೋದೇ ಬಿಡಬೇಕಾಗತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಆಲೂಗೆಡ್ಡೆ ನಮ್ಮದು ಅಲ್ವೇ ಅಲ್ಲ.
ಹೌದು.
ಆಲೂಗೆಡ್ಡೆಗೆ ಒಂದು ಶೇಪ್ ಇದೆಯಾ?
ಹಾಂ
ಇದೆಯಾ? ಒಂದು ಶೇಪ್ ಇಲ್ಲ.
ಇಲ್ಲ.
ಅದು ಹೆಂಗೆ ಬೇಕೋ ಬೆಳೀತದೆ, ಬಾಡಿನೂ ಹಾಗೆ ಆಗೋದು.
ಹಾಂ
ಫಸ್ಟ್ ಆಫ್ ಆಲು ನಮ್ಮವು ಬಳ್ಳಿ ತರಕಾರಿ, ಗೆಡ್ಡೆ ತರಕಾರಿಗಳು ನಮ್ಮವು.
ಹ್ಞೂ ಹ್ಞೂ ಹ್ಞೂ
ಬಳ್ಳಿ ತರಕಾರಿ ತಿಂದರೆ ಬಾಡಿನೂ ಬಳ್ಳಿ ಥರ ಬಳಕುತ್ತೆ.
ಹ್ಞೂ
ಬಳ್ಳಿ ತರಕಾರಿ ಇವಾಗ ಹೀರೆಕಾಯಿಗೆ ಒಂದು ಶೇಪ್ ಇದೆ.
ಹ್ಞೂ
ತುಪ್ಪದ ಹೀರೆಕಾಯಿ ಅಂತಂದರೆ ಗೊತ್ತು, ಇವತ್ತು ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ
ತುಪ್ಪದ ಹೀರೆಕಾಯಿ ಅಂತಂದರೆ ತುಪ್ಪದಲ್ಲಿ ಇಲ್ದನೇ ಇರೋಂಥ ಐಟಮ್ಸ್ಗಳು ಅದ್ರಲ್ಲಿ ಸಿಗ್ತದೆ, ಅದಕ್ಕೆ ತುಪ್ಪದ ಹೀರೆಕಾಯಿ ಅಂತ ಹೇಳಿರೋದು.
ಓಕೆ.
ಆ ತುಪ್ಪದ ಹೀರೆಕಾಯಿ ಇವತ್ತು ನೋಡೇ ಇಲ್ಲ ಯಾರುವೆ.
ಹೌದು.
ಇವತ್ತು ಬೀಜ ಬೇಕು, ಬೀಜ ಉತ್ಪಾದನೆ ಮಾಡಬೇಕು, ನಮ್ಮ ದೇಶಿ ತಳಿ ಬೇಕು ಅಂತ ಎಲ್ಲಿ ಸಿಗೋದು ಅದು?
ಹಾಂ ಹಾಂ
ಇಲ್ದನೇ ಇರೋದನ್ನ ಎಲ್ಲಿ ಹುಡ್ಕೊಂಬರೋಂಥದ್ದು? ಆ್ಯಕ್ಚುಲಿ ನಮ್ಮಲ್ಲಿ ಇರೋಂಥ ತರಕಾರಿಗಳು, ಭಾರತದಲ್ಲಿರೋಂಥ ತರಕಾರಿಗಳು, ಈ ಊಟಗಳ ವ್ಯವಸ್ಥೆ every thirty forty kilometres change ಆಗುತ್ತೆ ಸರ್.
ಹ್ಞೂ
ನಾವು ಒಂದು ಹಳೆ ಪದ್ಧತಿ ಏನಿದೆ ಅಂತಂದರೆ, ನಮ್ಮ ನಡುಗಡಕ್ಕೆ ಒಂದು ದಿವಸಕ್ಕೆ ಎಷ್ಟು ದೂರ ನಡ್ಕೊಂಡೋಗಿ ವಾಪಸ್ ಬರ್ತೀವೋ ಅಷ್ಟು ಮಾತ್ರ ನಮ್ಮ ಊಟ.
ಹ್ಞೂ ಹಾಂ
ಇದು ನಮ್ಮ ಬೇಸಿಕ್. ಒಬ್ಬ ಮನುಷ್ಯ ಮೂವತ್ತು ಕಿಲೋಮೀಟ್ರ್ ನಡೀತಾನೆ ಅಂದರೆ ಅವ್ನ ಸುತ್ತಳತೆ ಮೂವತ್ತರಿಂದ ಅರವತ್ತು ಕಿಲೋಮೀಟ್ರ್ ಒಳಗಡೆ ಏನು ಬರುತ್ತೆ ಅದೇ ಊಟ ಒಂದು.
ಹ್ಞೂ ಹ್ಞೂ ಓಕೆ.
ಆ ಪರಿಸರಕ್ಕೆ ಅದನ್ನೇ ತಿನ್ನಬೇಕು. ಅದೇ ಇರೋದಲ್ಲಿ ಈ ಮೆಕ್ಕೆಜೋಳ ಬೆಳೆದಿದೆ, ಈ ಮೆಕ್ಕೆಜೋಳ ಹಂದಿ ತಿನ್ನೋದಿದು.
ಹ್ಞೂ
ಎಂಟು ಕೆ ಜಿ ಅಕ್ಕಿ ತಿಂದರೆ ಒಂದು ಇದು ಎಂಟು ಕೆ ಜಿ ಜೋಳ ತಿಂದರೆ ಒಂದು ಕೆ ಜಿ ಮಟನ್ ಕೊಡುತ್ತೆ.
ಹ್ಞೂ ಹ್ಞೂ
ಮನುಷ್ಯನಲ್ಲೂ ಅದೇ ತಾನೇ ಪ್ರಾಡಕ್ಟ್ ಆಗೋದು.
ಹ್ಞೂ
ಇವತ್ತು ಬೇಕ್ರಿನಲ್ಲಿ ತಿಂದು ತಿಂದು ಏನು ಬರ್ತಾ ಇರೋದು, ಬೇಕ್ರಿನಲ್ಲಿ ಬಳಸ್ತಾ ಇರೋದು ಇದೇನೆ.
ಹೌದು.
ಎಲ್ಲ ತಿಂದು ತಿಂದು ಬೇಕ್ರಿನಲ್ಲಿ ಐಟಮ್ಸ್ ತಿನ್ನಬೇಡಿ ಅಂತ ಹೇಳ್ತಾರೆ, ಬೇಕ್ರಿನಲ್ಲಿ ಮಾಡೋದೇ ಇದು.
ಹಾಂ ಹಾಂ
ಅವಾಗಾಗಿ ಅದು ಬೇಕಾಗಿಲ್ಲ. ಆ್ಯಕ್ಚುಲಿ ಇಡೀ ಇಂಡಿಯಾದಲ್ಲಿ ಅಂಟಾರ್ಟಿಕಾ ಅಂಟಾರ್ಟಿಕಾ ಅಂತ ಒಂದೆರಡು ಜಾಗ ಬಿಟ್ಟರೆ ಇನ್ನೆಲ್ಲ ಕಡೆ ಆವರಿಸ್ಬಿಟ್ಟಿದೆ ಇದು.
ಹ್ಞೂ ಹ್ಞೂ
ಇನ್ನೆಲ್ಲ ಕಡೆ ಆವರಿಸ್ಬಿಟ್ಟಿದೆ. ಯಾಕಂದರೆ ಇದು ಸೋಂಬೇರಿಗಳಿಗೆ ಬೆಳೆ, ಇದು ಇದು ಸೋಂಬೇರಿ ಬೆಳೆ.
ಜೋಳ. ಹಾಂ ಹಾಂ ಓಕೆ.
ಏನಿಲ್ಲ, ಹಾಕ್ತಾನೆ, ಯಾರೋ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿರ್ತಾರೆ ಬೀಜ, ಒಂದೆರಡು ಕೆ ಜಿ ಬೀಜ ತಂದು ಹಾಕ್ತಾರೆ, ಅದಕ್ಕಿನ್ನೇನು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಇವ ನೋಡಿ, ಅದು ಕಾಯಿಗೆನೂ ಮುಟ್ಟಲ್ಲ. ನಮ್ಮ ಊರಲ್ಲಿ ನಾವು ಜೋಳ ಕಾಯ್ಬೇಕಾದ್ರೆ ತಟ್ಕೆ ಕಟ್ಕೊಂಡು, ಗುಡಿಸ್ಲು ಹಾಕ್ಕೊಂಡು, ಡಬ್ಬ ಬಡ್ಕೊಂಡು, ಪಟಾಕಿ ಹೊಡ್ಕೊಂಡು ಗಿಳಿ ಕಾಯ್ಬೇಕಿತ್ತು, ಕಾಗೆ ಕಾಯ್ಬೇಕಿತ್ತು.
ಹ್ಞೂ ಹ್ಞೂ ಹೌದು.
ಇವತ್ತು ಆ ಕಾಗೆನೂ ಮೂಸ್ ನೋಡಲ್ಲ ಅದನ್ನ.
ಏನಕ್ಕೆ ಏನಕ್ಕೆ ಮುಸ್ ನೋಡ್ತಲ್ಲ?
ಅದ್ರಲ್ಲಿ ಆ ಥರ ಇದೆ, ಅದ್ರಲ್ಲಿ ಅಷ್ಟು ತುಂಬಿರೋ ವಿಷಯ ಇನ್ಯಾವುದ್ರಲ್ಲೂ ಇಲ್ಲ.
ಏನಿದೆ ಅದರಲ್ಲಿ? ಹೌದು.
ಅದಕ್ಕೆ ಬೇಕಾಗಿಲ್ಲದ ಈ ಮನುಷ್ಯನಿಗೆ ಬೇಕು. ಈ ಮನುಷ್ಯ ಎಲ್ಲರೂ ಬುದ್ಧಿವಂತ ಅಂತ ಹೇಳ್ತಾನಲ್ವಾ, ಎಲ್ಲ ನಾನು ವಿಕಾಸವಾದಿ, ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಪ್ರಪಂಚದಲ್ಲಿ ನನ್ನಂಥ ಬುದ್ಧಿವಂತಿಕೆ ಯಾರೂ ಇಲ್ಲ ಅಂತ ಹೇಳ್ತಾನಲ್ಲ. ಯಾವುದೇ ಪ್ರಾಣಿಗಳು ತನ್ನ ಬದುಕಕ್ಕೋಸ್ಕರ ವಿಷ ತಿನ್ನಲ್ಲ, ತಾನೇ ಉತ್ಪಾದನೆ ಮಾಡಿ ತಾನೇ ತಿಂತಾರ ಪ್ರಾಣಿ ಅಂತಂದ್ರೆ ಇವನೊಬ್ಬನೇ.
ಹ್ಞೂ ಹ್ಞೂ ಮನುಷ್ಯ.
ವಿಷ ಉತ್ಪಾದನೆ ಮಾಡಿಕೊಂಡು ಅವನೇ ತಿಂತಾ ಇದ್ದಾನೆ ಅನ್ನೋದು ಒಂದು ಪ್ರಾಣಿ ಇತ್ತು ಅಂದರೆ ಅದೊಂದು ಮನುಷ್ಯನೇ.
ಹ್ಞೂ ಹ್ಞೂ
ಹಾಗಾದರೆ ಅದಕ್ಕಿಂತ ಪ್ರಾಣಿಗಳಿಗೆಲ್ಲ ಹೋಲ್ಸ್ಕೊಂಡ್ರೆ, ಪಕ್ಷಿಗಳಿಗೆಲ್ಲ ಹೋಲ್ಸ್ಕೊಂಡ್ರೆ ಮನುಷ್ಯ ಬುದ್ಧಿವಂತ ಅಂತ ಹೇಳ್ತೀವ?
ಮನುಷ್ಯ ಬುದ್ಧಿವಂತ ಅಲ್ಲ.
ಅವನು ಅವನ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಎಲ್ಲನೂ ಮಾಡಿಬಿಡ್ತೀನಿ, ಹೇಗಾದರೂ ಮಾಡಿಬಿಡ್ತೀನಿ ಅಂತ ಹೋಗಿ ವಿಷನ ಬಿತ್ತಿ ವಿಷನ ಹಾಕಿದ್ ನೋಡಿ. ಯಾ ಇಷ್ಟೊತ್ತಿಗೆ ಹಾಲು ತುಂಬ್ತಾ ಇರೋ ಜೋಳಕ್ಕೆ ಎಷ್ಟು ಗಿಳಿ ಬರಬೇಕಾಗಿತ್ತು, ಎಷ್ಟು ಪಕ್ಷಿಗಳು ಕೂತ್ಕೋಬೇಕಾಗಿತ್ತು.
ಹ್ಞೂ
ಅದು ನಿಜವಾದ್ದಾಗಿದ್ದರೆ, ಅದು ನಿಜವಾದ್ದಲ್ಲ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಜನಗಳಿಗೆ ಏನಾಗಬೇಕಾಗಿದೆ ಅಂತಂದರೆ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು. ನನ್ನ ಮೂಲ ಯಾವುದು, ನನ್ನ ಮು ಪ್ರ ನನ್ನ ತನ ಯಾವುದಿದೆ ಅದನ್ನು ನಾವು ಬಿಡಬಾರ್ದು.
ಹ್ಞೂ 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 ಸರ್ ಹಸು ತಿನ್ನುತ್ತಲ್ಲ ಸರ್ ಅದನ್ನ?
ಮಾಡಿ ಕಲ್ತ್ಕೊಳ್ಳಿ. ಹಸು ತಿನ್ನುತ್ತೆ ಸರ್.
ಯಾವ ಹಸು ಹೇಳಿ?
ಹಾಂ, ಇವಾಗ ಯಾವಾಗ ಬರ್ತದೆ ಅದು ತಿಂತದೆ.
ಎಚ್ ಎಫ್ ಹಸು ಎಲ್ಲ ತಿನ್ನುತ್ತೆ.
ಎಚ್ ಎಫ್ ಹಸು ತಿನ್ನುತ್ತೆ, ಯಾಕೆಂದರೆ ಅದು ಅದು ಬಂದಿರೋದು ಅಲ್ಲಿಂದನೇ, ಅದಕ್ಕೆ ಬೇಕಾಗಿರೋದು ಅದೇನೆ, ಅದು ತಿನ್ನುತ್ತೆ.
ಹಾಂ ಹೌದು.
ಯಾಕಂದ್ರೆ ಅದರಲ್ಲಿ ಒಳಗಡೆ ಡೈಜೆಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಚ್ ಎಫ್ ಹಸು ಸಗಣಿ ನೋಡಿದ್ದೀರಾ? ಎಚ್ ಎಫ್ ಹಸು ಸಗಣಿ ನೋಡಿದ್ದೀರಾ? ನಾಟಿ ಹಸುವಿನ ಸಗಣಿ ನೋಡಿದ್ದೀರಾ?
ಹೌದು.
ನಾಟಿ ಹಸುವಿನ ಸಗಣಿನ ಗಮ್ಮನ್ನುತ್ತೆ.
ಹ್ಞೂ
ಎಚ್ ಎಫ್ ಹಸುವಲ್ಲಿ ಸಗಣಿ ಇಕ್ಕಿದೆ ಅಂದರೆ ಮೂರು ಒಂದು ಕಿಲೋಮೀಟ್ರ್ ದೂರದಕ್ಕೆ ನಿಂತ್ಕೋಬೇಕು ನಾವು, ಅಷ್ಟು ಗಬ್ಬು ವಾಸನೆ ಹೊಡೆಯುತ್ತೆ.
ಹೌದು ಹೌದು ಹೌದು.
ಅದು ಗಂಜಲ ಅನ್ನಲ್ಲ, ಗಂಜಲ ಅನ್ನಲ್ಲ, ಸಗಣಿ ಅಲ್ಲ ಅದು. ಕೈಗೆ ಹಿಡ್ಕೊಳಕ್ಕಾಗತ್ತೆ ಅದರ ಸಗಣಿನ?
ಬಕೆಟ್ ಇಟ್ಕೋಬೇಕು
ಎಚ್ ಎಫ್ ಹಸು ಎಚ್ ಎಫ್ ಹಸು ಮತ್ತು ಇನ್ನೊಂದು ಹಸು ಏನೇ ಇದ್ರು ವಿದೇಶಿ ಹಸುಗಳು, ಅದೊಂದು ಪ್ರಾಣಿ.
ಅಷ್ಟೇ. ಅದು ಹಂದಿ ಜೀನಿಂದ ಬಂದಿರುವಂಥದ್ದು ಸರ್.
ಹಸು ಅಂದರೆ ನಮ್ಮ ಹಸು ಅಂದರೆ ನಮ್ಮ ದೇಸಿ ಹಸು.
ಹೌದು. ಈಗ ನೋಡಿ ಅದನ್ನು ಅಮ್ಮ ಅನ್ನಲ್ಲ ಅದು ಸರ್, ಅದು ದೇಶಿ ಹಸು.
ಹಸು ಅಂದರೆ ನಮ್ಮ ದೇಸಿ ಹಸು.
ಅದು ಅಮ್ಮ ಅನ್ನತ್ತೆ, ಅದು ಅಮ್ಮ ಅನ್ನೋದು, ಅದು ಕರ್ ಅದು ಕೂಗಿದ್ರೆ ಕರುನ ಅಮ್ಮ ಅನ್ನೋ ಪದಕ್ಕೆ ಕೇಳಿಸುತ್ತೆ ನಮಗೆ ಪ್ರೊನೌನ್ಸಿಯೇಷನ್ನು.
ಹಾಂ, ಹೌದು
ಈ ಹಸು ಅಂಬಾ ಅಂತದೆ, ಅಂಬ ಅಂದರೆ ಹಂದಿ ಥರ ಅದು.
ಹೌದು.
ಅದಕ್ಕೆ ಆ ಹಸು ಅದೆಲ್ಲ ನಮ್ಮದು ಪ್ರಾಡಕ್ಟ್ ಅಲ್ಲ ಅದು.
ಹ್ಞೂ ಹ್ಞೂ
ಹಾಗಾಗಿ ನಮಗೆ ಬೇಕಾಗಿರೋಂಥದ್ದನ್ನ ನಾವು ಉತ್ಪಾದನೆ ಮಾಡಿಕೊಂಡು ನಮಗೆ ಬೇಕಾಗಿರೋದನ್ನ ತಿಂದ್ಕೊಂಡು ನಾವು ನಾವು ಫಸ್ಟು ನಾವು ಮೂಲ ಬೆಳಿಗ್ಗೆ ಎದ್ದರೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು.
ಹೌದು.
ಬೆಳಿಗ್ಗೆ ನಾವು ಎಲ್ಲಿ ಏಳ್ತೀವಿ ಅಲ್ಲಿಂದ ನಮ್ಮ ಜೀವನ ಸ್ಟಾರ್ಟ್ ಆಗಬೇಕಾದ್ರೆ ನಾವು ಬಾಯಿ ತೊಳೆದ್ಬಿಟ್ಟು ತಿಂತೀವಲ್ವ, ಬ್ರಷ್ ಮಾಡಿ ತಿಂತೀವಿ, ಅದು ನಮ್ಮ ಪಾಶ್ಚಿಮಾತ್ಯರದು ಅಂದ್ಬಿಟ್ಟು. ಇವಾಗ ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳನ್ನು ಹಲ್ಲುಜ್ಬಿಟ್ಟು ತಿಂತಾ ಇದ್ದಾವ?
ಹ್ಞೂ ಹ್ಞೂ ಇಲ್ಲ.
ಯಾವುದಾದ್ರೂ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರ ಅವು? ಯಾವ ಹಾಸ್ಪಿಟ್ಲು ಮಾಡಿಲ್ಲ, ಎಂಥದ್ದು ಇಲ್ಲ. ನಾವು ಮಾತ್ರ ಎಲ್ಲ ಮಾಡ್ತಾಯಿದ್ದೀವಿ. ಲೈಫ್ ಬಾಯ್ ಹಾಕ್ಕೊಂಡು ಕೈ ಉಜ್ಕೋತಾ ಇದ್ದೀವ, ಎಲ್ಲ ಮಾಡ್ಕೊಂಡು.
ಹ್ಞೂ
ಹಾಸ್ಪಿಟ್ಲುಗಳು ಮತ್ತೆ ಯಾಕಿರ್ಬೇಕು, ಮುಚ್ಚಬೇಕಾಯ್ತಲ್ಲ ಇಷ್ಟೊತ್ತಿಗೆ.
ಹೌದು.
ಎಲ್ಲ ಕ್ಲೀನ್ ಮಾಡ್ಕೋತಾ ಇದೀವಲ್ವ, ಯಾರು ಕ್ಲೀನ್ ಮಾಡ್ದೇ ಯಾರು ತಿಂತಾ ಇಲ್ಲಲ್ಲ. ಮತ್ತೆ ಯಾಕೆ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾ ಇದೆ, ಯಾಕೆ ಹಾಸ್ಪಿಟ್ಲ್ಗಳೆಲ್ಲ ಉದ್ಧಾರ ಆಗ್ತಾ ಇದೆ, ಅಥವಾ ನಾವೇ ಅಥವಾ ನಮ್ಮ ಆರೋಗ್ಯ ಯಾಕೆ ಕೆಡ್ತಾ ಇದೆ?
ಹ್ಞೂ ಹ್ಞೂ
ಇದೆಲ್ಲ ಒಂದು ನಾವು ತಿಳ್ಕೊಂಡ್ರೆ ಭ್ರಮೆ,
ನಾವು ಏನೇನು ನಮ್ಗೆ ಒಳ್ಳೇದು ಅಂದ್ಕೊಂಡಿದ್ದೀವೋ ಅದು ನಮ್ಗೆ ರಿವರ್ಸ್ ಆಗ್ತಾಯಿದೆ
ಅದೆಲ್ಲ ನಮ್ಮ ಭ್ರಮೆ ಅಷ್ಟೇ, ಅದ್ಯಾವುದು ನಮ್ಮದಲ್ಲ.
ಹೌದು.
ಹಾಗಾಗಿ ಅದನ್ನು ಅದರಿಂದ ಹೊರಗಡೆ ಬರಬೇಕು. ಅದರಿಂದ ಹೊರಗಡೆ ಬಂದು ನಾವು ಏನು ಮಾಡ್ತಾಯಿದ್ದೀವಿ ಏನನ್ನೋ ಅರಿವು ಇರಬೇಕು ಸರ್ ಮನುಷ್ಯನಿಗೆ. ಇವತ್ತೇನಾಗಿದೆ, ಮನುಷ್ಯ ಏನು ಮಾಡ್ಬಿಟ್ಟಿದ್ದಾನೆ ಅಂದರೆ, ನಾವು ಎಕ್ಸ್ಪೆಷಲಿ ನಮ್ಮ ಬುದ್ಧಿನ ಖಾಸಗಿ ವ್ಯಕ್ತಿಗಳಿಗೆ ಕೊಟ್ಬಿಟ್ಟಿದ್ದೀವ ಅಂತ.
ಹ್ಞೂ
ಖಾಸಗಿಯವ್ರಿಗೆ ಕೊಟ್ಬಿಟ್ಟಿದ್ದೀವಿ ನಮ್ಮ ಬುದ್ಧಿನ, ನಮಗೆ ಬುದ್ಧಿನೇ ಇಲ್ವಾ ಅಂತ,
ಹೌದು. ಬುದ್ಧಿ ಇಲ್ಲ.
ನಮಗೆ ಬುದ್ಧಿನೇ ಇಲ್ಲ ಅನ್ನೋ ತಿಳ್ಕೊಂಬಿಟ್ಟಿದ್ದೀವಿ ನಾವು. ಯಾಕಂದರೆ ಅವ್ನು ಯಾರೋ ಹೇಳಿದ್ನೇ ಕೇಳೋವಂಥದ್ದು, ಅವ್ನು ಏನೋ ಮಾಡ್ತಾನೆ ಅಂತ ಮಾಡೋವಂಥದ್ದು ನಮಗೆ ಅರಿವೇ ಇಲ್ವಾ ಅಂತ.
ಹ್ಞೂ
ನಮ್ದು ಹಿಂದೆ ಮುಂದಿಂದ ಬಂದಿದೆ ನಮಗೆ.
ಹೌದು.
ಆ ಮೂಲನ ನಾವು ಉಳಿಸ್ಕೊಳ್ಳೋದೇನೆ, ಅದನ್ನು ನಾವು ಕಲ್ತ್ಕೊಳ್ಳೋದೇನೆ, ಅದನ್ನು ನಾವು ಫಾಲೋ ಮಾಡ್ದೇನೆ ಯಾವುದೋ ಬಂದು ಯಾರೋ ಹೇಳಿದಂಥ ವ್ಯಕ್ತಿಗಳನ್ನ ಮಾತು ಕೇಳ್ಕೊತಾ ಇರೋದ್ರಿಂದ ಅದು ನಮಗೆ ಸ್ವಂತಕ್ಕೆ ಬುದ್ಧಿ ಇಲ್ಲ, ನಮಗೆ ಅರಿವಿಲ್ಲ, ಬೇರೆ ಯಾರೋ ವ್ಯಕ್ತಿಗಳಿಗೆ ಕೊಟ್ಟಿದ್ದೀವ ಅಂತ.
ಕೊಟ್ಟಿದ್ದೀವಿ ಸರ್. ಈಗ ಈ ಜೋಳ ಇದೆಯಲ್ಲ ಸರ್, ಈ ಜೋಳದ ಕಂಪ್ನಿಯವ್ರಿಗೆ ನಾವು ನಮ್ಮ ಬುದ್ಧಿ ಕೊಟ್ಟಿದ್ದೀವಿ.
ಹೌದು ಸರ್, ಹೌದು. ಯಾಕಂದರೆ ಅವನದೇ ಬೀಜ, ಅವನದೇ ಗೊಬ್ಬರ, ಅವನೇ ಹೇಳಿದ್ದು.
ಅವಂದೇ ಬೀಜ. ಹೌದು.
ಅದನ್ನು ತಗೊಂಡೋಗೋದು ಅವನು ಯಾರೋ, ಅವ್ನು ಕೋಳಿ ಮೇಯ್ಸೋನು ಹಂದಿ ಮೇಯ್ಸೋನಿಗೆ ತಗೊಂಡೋಗೋದು, ಹಸು ಮೇಯ್ಸೋನಿಗೆ.
ಹಸು ಈ ಸೈಲೇಜ್ಗಳು ಮಾಡ್ತಾ ಇದ್ದಾರೆ, ಆ ಒಂದು ಜಾಗ ಕೊಡ್ತಾರೆ, ಸೈಲೇಜ್ ಮಾಡ್ಬಿಟ್ಟು ತಿರ್ಗಾ ಅವ್ರ ಹಸು ಕೊಡ್ತಾರೆ.
ಹೌದು ಹೌದು ಹೌದು, ಅಷ್ಟೇ.
ಇದೆಲ್ಲ ಒಂದು ಸರ್ಕಲ್.
ಅವ್ರದ್ದೇ ಅವ್ರದ್ದೇ ಪ್ರಾಡಕ್ಟು ಅವ್ರಿಗೆ ಸೇಲ್ ಆಗಬೇಕು, ಅಲ್ಲಲ್ಲೇ ಹೋಗಬೇಕು.
ಅಂದರೆ ರೈತರು ಇಲ್ಲಿ ಬಲಿಪಶು ಆಗಬೇಕು.
ರೈತರು ಇನ್ನೊಂದು ಹೇಳ್ತೀನಿ ಸರ್, ರೈತರು ವಿಚಾರಕ್ಕೆ ಬಂದಾಗ ರೈತರು ಮಾರ್ಕೆಟ್ಟಿಗೆ ಆಗಬಾರ್ದು, ರೈತರು ಮಾರುಕಟ್ಟೆ ಆಗಬಾರ್ದು.
ಹ್ಞೂ ಹೌದು.
ಫಸ್ಟ್ ಆಫ್ ಆಲ್ ರೈತರು ಮಾರ್ಕೆಟ್ ಆಗ್ಬಿಟ್ಟಾರೆ. ರೈತನ ಬುದ್ಧಿ ಏನಂದರೆ, ರೈತಂದು ಗುಣ ಹೆಂಗಿರ್ಬೇಕು ಅಂದರೆ ಅವನು ಪ್ರೊಡಕ್ಷನ್ ಮಾಡೋದರ ಇರಬೇಕು.
ಹ್ಞೂ ಹ್ಞೂ
ಅವ್ನು ಪ್ರೊಡಕ್ಷನ್ ಮಾಡ್ತಿಲ್ಲ ಇವಾಗ.
ಹೌದು.
ಅವನು ಅಂದರೆ ಅವನು ಉತ್ಪಾದನೆ ಮಾಡೋನವನು, ಅವ್ನು ಕೊಟ್ಟೋನವನು. ಇವತ್ತೆಲ್ಲ ಬೇಡ ಥರ ಆಗ್ಬಿಟ್ಟಿದೆ ಒಂದು.
ಹ್ಞೂ
ಯಾಕೆ ಅಂತಂದರೆ ಅವನು ಕಮರ್ಷಿಯಲ್ಗೆ ಹೋಗ್ಬೇಕು ಅನ್ನೋ ಥರ, ದುಡ್ಡು ಮಾಡಿಬಿಡ್ಬೇಕು ಅನ್ನೋ ಥರ, ಇಲ್ಲ ಯಾರೋ ಹೇಳ್ತಾರೆ ಅಂತಾರೆ. ಅದರ ಇವತ್ತು ನಾವು ಏನೇ ಹೇಳಲಿ ಸರ್, ರೈತರನ್ನ ತಿದ್ದುಪಡಿ ಮಾಡೋವಂಥದ್ದು ವ್ಯವಧಾನ ರೈತರಿಗೆ ಒಂದು ಜ್ಞಾನನೇ ಇಲ್ಲ ಇವತ್ತು.
ಆಗಲ್ಲ ಸರ್, ನೀವು ಹೊರಗಡೆಯಿಂದ ತರಕ್ಕಾಗಲ್ಲ. ಈಗ ಹಸಿರು ಕ್ರಾಂತಿ, ಅದಾದ್ಮೇಲೆ ಕ್ಷೀರ ಕ್ರಾಂತಿ ಅಂತ ಬಂತಲ್ಲ, ಎಲ್ಲ ಈ ಹಸುಗಳು ದಾಳಿ ಮಾಡ್ತು.
ಹೌದು ಹೌದು ಹೌದು,
ಈ ಹಸುಗಳನ್ನ ಬಿಟ್ಬಿಟ್ಟು ಜೀವನ ಮಾಡಿ ಅಂದ್ರೆ ಆಗಲ್ಲ ಅವ್ರ ಕೈಲಿ.
ಆಗಲ್ಲ. ಯಾತಕ್ಕಾಗಲ್ಲ ಅಂತಂದರೆ ಇನ್ನೊಂದು, ರೈತರು ಒಂದು ರೈತನ ಚೆನ್ನಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ ಅವರು. ರೈತರನ್ನ ಚೆನ್ನಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಯಾತಕ್ಕೆ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತಂದರೆ ಮಾರ್ಕೆಟ್ಗೆ, ರೈತರನ್ನ ಮಾರ್ಕೆಟ್ಗೋಸ್ಕರ ಇಟ್ಕೊಂಡಿರೋದು. ಆ್ಯಕ್ಚುಲಿ ರೈತರಿಗೆ ಏನೂ ಬೇಕಾಗಿರಲಿಲ್ಲ, ತನ್ನ ಉತ್ಪಾದನೆ ಮಾಡೋನಾಗಿರೋದ್ರಿಂದ. ಇನ್ನೊಂದು ಅವನದು ಹೆಂಗಿದೆ ಅಂದರೆ, ಅವ್ನ ಬಿಸ್ನೆಸ್ ಹೆಂಗಿದೆ ಅಂತಂದರೆ, ಒಂದು ಕಾಳು ಹಾಕಿದ್ರೆ ಸಾವಿರಾರು ಕಾಳು ಬರ್ತದೆ ಅವನಿಗೆ. ಇದರಲ್ಲಿ ಯಾವುದೇ ಸೆಕ್ಟರಲ್ಲೂ ಇಲ್ಲ ಆ ಥರದ್ದು. ಒಂದು ಕಾಳು ಹಾಕಿ ಸಾವಿರಾರು ಕಾಳು ತೊಗೊಳ್ಳೋಂಥದ್ದು. ಇವತ್ತು ಹೇಳ್ತಾರೆ, ನೀನು ಒಂದು ಹತ್ತು ಲಕ್ಷ ರೂಪಾಯಿ ಇಟ್ಬಿಡು, ಎಫ್ ಡಿ ಇಟ್ಬಿಡು, ಐದು ವರ್ಷಕ್ಕೆ ಡಬಲ್ ಆಗುತ್ತೆ ಅಂತ. ಅದು ಸಾಧ್ಯ ಇಲ್ಲ. ಆ ದುಡ್ಡೆಲ್ಲ ಆಗಂಥದ್ದಲ್ಲ. ರೈತಂದು ಡಬಲ್ ಅಲ್ಲ, ಅದು ಸಾವಿರ ಪಟ್ಟಾಗುತ್ತೆ. ಅಂಥ ಒಂದು ಉದ್ದಿಮೆ ಅದು. ಆ ಅವನು ಅದನ್ನು ಮೂಲ ಮರ್ತುಬಿಟ್ಟು ಬೇರೆ ಏನೇನೋ ತಿರ್ಚ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡಿಕೊಂಡು ನಾನೇನೋ ಮಾಡಿದ್ದೀನಿ ದುರಾಸೆಗೋಸ್ಕರ ಏನು ಮಾಡಿದೆ, ಅವನು ಕಂಪನಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಅವ್ರಿಗೆ ಮಾರ್ಕೆಟ್ ಆಗಿಬಿಟ್ಟು ಅವನು ಅವನು ಈಚೆಗೆ ಬರೋಕ್ಕಾಗ್ತಾನೆ ಇಲ್ಲ. ಆ ಥರ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಅವನು ಸುಳಿನಲ್ಲಿ.
ಹೌದು.
ಹಾಕಿದ್ರೆ ಬರೋದು, ಇಲ್ಲ ಅಂದರೆ ಇಲ್ಲ.
ಹ್ಮ್ ಹ್ಮ್
ಅವನಿಗೆ ಚೆನ್ನಾಗಿ ತಲೆ ತುಂಬಿಟ್ಟಿದ್ದಾರೆ, ಅದನ್ನು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಡ್ವರ್ಟೈಸ್ಮೆಂಟ್ ನೋಡಿ ಯಾವಾಗ ಹೋಗ್ತೀವಿ ನಾವು, ಅದು ಮೂಲ ಹಾಗೆ ಬರೋದು.
ಹ್ಮ್ ಹ್ಮ್
ಅದು ಯಾವತ್ತು ಅಡ್ವರ್ಟೈಸ್ಮೆಂಟ್ ನೋಡಿ ಹೋಗ್ತೀವೋ ನಾವು ಅಲ್ಲಿ ಸಿಗಾಕೊಂಡ್ವಿ ಅಂತಲೇ ಅರ್ಥ.
ಹೌದು. ಇಲ್ಲಿ ರೈತ ಒಬ್ಬ ಅಲ್ಲ ಬಲಿಪಶು, ಇಡೀ ಸಮಾಜದಲ್ಲಿ ಯಾರ್ಯಾರಿದ್ದಾರೆ ಪ್ರಜೆಗಳು ಎಲ್ಲರೂ ಬಲಿಪಶುಗಳೇ.
ಮನುಕುಲ, ಇಡೀ ಮನುಕುಲನೇ ಪಶು.
ಹಾ, ಯಾರೋ ಒಬ್ರು ನಮ್ಮನ್ನ ನಡೆಸ್ತಾ ಇದ್ದಾರೆ.
ಹೌದು, ಹ್ಞೂ,
ಈಗ ಇದನ್ನ ತೋರಿಸ್ತಾರೆ, ಇದನ್ನ ತಗೊಳ್ಳಿ ಅಂತಾರೆ. ನಾವು ಅವನ್ನ ಉದ್ಧಾರ ಮಾಡಕ್ ತಗೋಬೇಕು ಅದನ್ನ, ನಮ್ಮ ಉದ್ಧಾರಕ್ಕಲ್ಲ ಅದು ತಗೊಳ್ಳೋದು.
ಹೌದು, ಖಂಡಿತ ಅಲ್ಲ.
ಈಗ ಬೈಕ್ ತಗೊಳ್ಳಿ ಅಂತಾರೆ, ಆ ಬೈಕ್ ತಗೊಂಡ್ರೆ ಅವನು ಉದ್ಧಾರ ಆಗ್ತಾನೆ.
ಅವನುದ್ಧಾರ.
ನಾನು ಅದನ್ನ ತಗೊಂಡ್ರೆ ತಿಂಗಳ ತಿಂಗಳ ಮೇಂಟೆನೆನ್ಸು, ಪೆಟ್ರೋಲ್ ಚಾರ್ಜು, ಸರ್ವೀಸು.
ನನಗೇನು ಬೇಕು ಅನ್ನೋದು ಗೊತ್ತಾಗಬೇಕು. ರೈತರಿಗೆ ಏನು ಬೇಕು, ಏನು ತೊಗೋಬೇಕಾಗಿತ್ತು, ಏನು ತಗೋಬಾರ್ದಾಗಿತ್ತು ಅನ್ನೋದನ್ನ ತಿಳ್ಕೊಂಡಿದ್ದಿದ್ರೆ ಈ ವ್ಯವಸ್ಥೆಗೆ ಬರ್ತಿರ್ಲಿಲ್ಲ.
ಹೌದು.
ಇವತ್ತೇನು ಮಾಡಿದ್ದಾನೆ ಇವಾಗ ನೋಡಿ, ಎಚ್ ಎಫ್ ಹಸು ತಗೊಬರ್ತಾನೆ, ಎಚ್ ಎಫ್ ಹಸುಗೆ ಡಾಕ್ಟ್ರನ್ನ ಇಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಡಾಕ್ಟ್ರ್ ಬಂದಿಲ್ಲ ಅಂತಂದ್ರೆ, ರೌಂಡ್ಸ್ ಬಂದಿಲ್ಲ ಅಂತಂದ್ರೆ ಆ ಎಚ್ ಎಫ್ ಹಸು ಅಲ್ವೇ ಅಲ್ಲ.
ಹೌದು,
ಅದು ಒಂದು ಈ ಒಂದು ಅರ್ಧ ಗಂಟೆ ಹಿಂಗೆ ಹಿಂಗೆ ನಿಂತ್ಕೊಂಬಿಟ್ರೆ ಹಿಂಗೆ ತೂಗಾಡ್ತಿರ್ತದೆ ಬಿಸಿಲಲ್ಲಿ.
ಕರೆಕ್ಟ್.
ಅದೇ ನಮ್ಮ ನಾಟಿ ಹಸು ದಿನಗಟ್ಟಲೆ ಅಲ್ಲೇ ಇರ್ತದೆ, ಏನೂ ಆಗಲ್ಲ.
ಏನೋ ಆಗಲ್ಲ.
ಅದಕ್ಕೆ ಅವಶ್ಯಕತೆಯೇ ಇಲ್ಲ. ಆ ಲೋಕಲ್ಗೆ ಏನು ಬೇಕೋ ಅದನ್ನು ತಿನ್ನುತ್ತೆ, ಅದಕ್ಕೆ ಅದ್ರ ರೋಗನೇ ಬರಲ್ಲ. ಅದಕ್ಕೆ ಯಾವಾಗ ರೋಗ ಬರ್ತದೆ ಅಂತಂದರೆ ಅದಕ್ಕೆ ಅಜೀರ್ಣ ಆದಾಗ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಫುಡ್ಡು ನಾವೇನಾದರೂ ಕೊಟ್ರಾಗ ಅದರಷ್ಟಕ್ಕದೇ ಅದು ತಾನಾಗೆ ತಿಂದು ಮೇಯ್ದು ಬದುಕ್ತದೆ ಅಂತಂದರೆ ಅದಕ್ಕೆ ಯಾವುದೇ ರೋಗ ಬರಲ್ಲ.
ಹೌದು.
ಆದರೆ ನಾವು ನಮಗೆ ಬೇಕು ಅಂದಿದ್ದನ್ನ ನಾವು ಅದಕ್ಕೆ ಹಾಕಕ್ಕೆ ಹೋದಾಗ ಅವಾಗ ಅದಕ್ಕೆ ಏನಾದರೂ ಡೈಜೆಷನ್ ಪ್ರಾಬ್ಲಮ್ ಆದಾಗ ಏನೋ ಒಂಚೂರು ಸಣ್ಣ ಪುಟ್ಟದ್ದು ಬಿಟ್ಟರೆ ಅದು ಯಾವಾಗೋ ವರ್ಷಗಟ್ಟಲೆ, ಹತ್ತು ಎಷ್ಟೋ ವರ್ಷಕ್ಕೆ.
ಹ್ಮ್ ಹ್ಮ್ ಹೌದು.
ಈ ಎಚ್ ಎಫ್ ಎಸ್ಗೆ ಹಂಗಲ್ಲ, ಒಂಥರ ಡಾಕ್ಟ್ ಹಾಸ್ಪಿಟ್ಲನ್ನೇ ಕಟ್ಬಿಡ್ಬೇಕು ಅದಕ್ಕೆ.
ಹ್ಮ್
ಮನೆಯಲ್ಲಿ ಹೆಂಗೆ ನಾವು ಏಜ್ ಆಗಿರೋರು ಇದ್ದಾಗ ಹೆಂಗೆ, ಮಕ್ಕಳಿದ್ದಾಗ ಹೆಂಗೆ ನಾವು ಜೋಡಿಸ್ತೀವೋ, ಹಸು ಇದ್ದಾಗೂ ಆ ಹಸುಗೆ ಏನು ಬೇಕು ಅನ್ನೋದನ್ನು ಕಂಪಾರ್ಟ್ಮೆಂಟಲ್ಲಿ ಜೋಡಿಸ್ಬೇಕಾಗತ್ತೆ.
ನೀವೊಂದು ಹಸು ಫಾರ್ಮ್ಗೆ ಹೋಗಿ ನೋಡ್ಕೊ ಬನ್ನಿ, ಆ ಹಸುಗಳಿಗೆ ಅಂತ ಒಂದು ಮೆಡಿಕಲ್ ಶಾಪ್ ಇಟ್ಟಿರ್ತಾರೆ ಅವರು ಒಂದು ಮೂಲೆ.
ಹೌದು ಹೌದು
ಆ ಇಂಜೆಕ್ಷನ್ನು ಮಾತ್ರೆ ಎಲ್ಲ ಇಟ್ಟಿರ್ತಾರೆ.
ಹೌದು, ರೌಂಡ್ಸ್ ಬರ್ತಾರೆ ಡಾಕ್ಟ್ರು.
ಹಾಂ
ಅವ್ನು ಬಂದು ಆಮೇಲೆ ಅವ್ನು ಇಂಜೆಕ್ಟ್ ಮಾಡೋದು ಹೇಳ್ಕೊಟ್ಟೋಗಿರ್ತಾನೆ, ನೀನು ಈ ಟೈಮ್ಗೆ ಇದನ್ನ ಹಾಕು, ಇಲ್ಲ ಅಂದರೆ ಅದು ಡೈಜೆಷನ್ ಆಗಲ್ಲ ಅದಕ್ಕೆ.
ಹೌದು
ಇನ್ನೊಂದು ಏನಾಗುತ್ತೆ ಅಂತಂದರೆ, ಹಸುಗೆ ಏನಾಗ್ಬಿಟ್ಟಿದ್ದಾರೆ ಅಂದರೆ ಅವರು ಅದು ಹಾಲೇ ಅಲ್ಲ ಅದು. ಈಗ ಬೆಳಿಗ್ಗೆ ಐದು ಗಂಟೆಗೆ ಹಾಲು ಕರಿಬೇಕು, ನೈಟ್ ಮೇವು ಕೊಟ್ಟಿರ್ತಾರೆ, ಐದು ಗಂಟೆಗೆ ಹಾಲು ಕೊಡಬೇಕು, ಮತ್ತೆ ನೀವು ಸಂಜೆ ಹಾಲು ಗಂಟೆ ಸಂಜೆ ನಾಲ್ಕು ಗಂಟೆಗೆ ಹಾಲು ಕೊಡಬೇಕು. ಇದನ್ನ ಏನಾಗುತ್ತೆ ಅಂತಂದರೆ ಬಲವಂತಾಗಿ ಅದನ್ನು ತಿನ್ನಿಸಿ ತಿನ್ನಿಸಿ ರುಬ್ಬಿಸಿ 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 ಒಂಥರ ಇಂಡೈರೆಕ್ಟಾಗಿ ಅದನ್ನು ಫ್ಯಾಕ್ಟ್ರಿ ಥರನೇ ಮಾಡ್ಕೊಂಬಿಟ್ಟಿದ್ದಾರೆ ಅದನ್ನು, ಮಿಷಿನು ಅಷ್ಟೇ, ಇನ್ನೇನಿಲ್ಲ ಅದು.
ಹೌದು, ಅದೊಂದು ಮಿಷಿನ್ ಅದು, ಮಿಲ್ಕ್ ಮಿಷಿನ್ ಅದು ಹಾಂ
ಹಾಗಾಗಿ ನ್ಯಾಚುರಲಾಗೆಲ್ಲ ಇಲ್ಲ ಅದು.
ಹೌದು.
ಅದನ್ನು ನಾವು ನಮ್ಮ ನಾವು ನಾವು ತಿಳ್ಬೇಕಾಗಿರೋದು ನಮ್ಮ ಊಟನ ಬದಲಾವಣೆ ಮಾಡ್ಕೋಬೇಕು.
ಹ್ಞೂ
ನಮಗೆ ಬೇಕಾಗಿರೋದನ್ನ ನಾವು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದನ್ನ ನಮ್ಮ ಪರಿಜ್ಞಾನದಲ್ಲಿ ಇಟ್ಕೋಬೇಕು.
ಹೌದು.
ಮತ್ತು ನಮ್ಗೆ ಅದನ್ನು ನೋಡ್ತಿದ್ರೇ ಅಬ್ಸರ್ವ್ ಮಾಡೋವಷ್ಟು ಸ್ಕಿಲ್ ಬೇಕು ನಮಗೆ,
ಹಾಂ ಹಾಂ
ಸ್ಕಿಲ್ ಇರಬೇಕು. ಹೌದು, ಇದನ್ನು ಎಲ್ಲಿಂದ ಬರುತ್ತೆ, ಇದು ಹೇಗಿರುತ್ತೆ, ಇದನ್ನು ತಿನ್ಬೋದಾ ಬೇಡವಾ ಅನ್ನೋ ಒಂದು ಪರಿಜ್ಞಾನ ನಮಗಿರಬೇಕು. ಅವ್ನು ಯಾರೋ ತೋರಿಸ್ತಾನೆ, ಅವ್ನು ಯಾರೋ ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ತಾನೆ ಅಂದ್ಬಿಟ್ಟು ನಾವು ತಿಳ್ಕೊಂಬಿಟ್ಟು ತಿಂದ್ಬಿಟ್ರೆ ಅದು ನಮಗೆ ಬೇಕಾ ಬೇಡವಾ ಅನ್ನೋದನ್ನು ನೋಡೋದು ಬೇಡವಾ?
ಹ್ಞೂ ಹ್ಞೂ ಹೌದು.
ಇವತ್ತು ನೋಡಿ, ಸರ್ವ ಋತು ಬಾಳೆ ಅಂತ ಹೇಳಿ ಕರಿತೀವಿ. ಸರ್ವ ಋತು ಬಾಳೆ ಎಲ್ಲ ಟೈಮಲ್ಲೂ ಬರ್ತದೆ. ಅದರ ಅರ್ಥ ಏನಂತಂದರೆ, ನೀನು ದಿನ ತಿಂದು ಏನೂ ಆಗಲ್ಲ ಅಂತ ಅರ್ಥ. ಇದನ್ನು ದಿನ ತಿಂದು ಏನೂ ಆಗಲ್ಲ ಅಂತ. ಅದೇ ಮಾವು ಮಾವಿನ ಕಾಲದಲ್ಲೇ ತಿನ್ನಬೇಕು. ಇವತ್ತು ನೀನು ಹೈಬ್ರಿಡ್ ಬಂದಿದೆ ಅಂದ್ಬಿಟ್ಟು ಇದನ್ನು ತಿನ್ನಕ್ಕೆ ಹೋಗ್ಬಾರ್ದು.
ಓಕೆ.
ಇವತ್ತು ಅರವೆ ಅವರೆಕಾಯಿ ಸೊಗಡು ಬರ್ತದೆ ಈಗ ಡಿಸೆಂಬರಲ್ಲಿ, ಅದನ್ನ ಇವಾಗೆ ತಿನ್ನಬೇಕು, ಈ ಕಾಲಕ್ಕೆ ಬೇಕದನ್ನು.
ಹ್ಞೂ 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 ಹೌದು.
ನೀವು ಹೈಬ್ರಿಡ್ ಮಾಡ್ಕೊಂಬಿಟ್ಟು ನೀವು ಎಲ್ಲ ಟೈಮಲ್ಲೂ ಅವರೆಕಾಯಿ ತಿಂತೀವಿ ಅಂತ ಹೋದಾಗ ಬಾಡಿ ಏನಾಗಬೇಕು?
ಈ ಚಳಿಗಾಲದಲ್ಲಿ ಬರುತ್ತೆ ಅಂದರೆ ನೀವು ಒಕ್ಕೋಬೇಕು, ಚಳಿಗಾಲಕ್ಕೆ ಚಳಿಗಾಲಕ್ಕೆ ನೀವು ಒಕ್ಕೋಬೇಕು ಅಂತಲೇ ಆಗಿ ಅದನ್ನ ತಿನ್ನಿ ಅನ್ನೋದು.
ಅಲ್ಲಿ ಬೇಕು ಅಂತಲೇ ಇರೋದದು, ಅದು ಬೇಕು ಅಂತಲೇ ಇರೋದಲ್ಲಿ.
ಹೌದು.
ಇವತ್ತು ನಾವು ಇವಾಗ ಸಂಕ್ರಾಂತಿನಲ್ಲಿ ಈಗ ಹಬ್ಬಗಳು ಈಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಬ್ಬಗಳಲ್ಲಿ ನಮ್ಮ ಹಿರಿಯಕರೆಲ್ಲ ಏನು ಮಾಡಿದ್ದಾರೆ ಅಂದರೆ, ಒಂದೊಂದು ಹಬ್ಬಕ್ಕೆ ಒಂದೊಂದು ತಿಂಡಿ ಮಾಡಿದ್ದಾರೆ. ಹಬ್ಬ ಮಾಡೋದು ಏನು ಅವ್ರಿಗೇನು ಚಂದಕ್ಕೆ ಮಾಡಿಲ್ಲ ಅದನ್ನು.
ಹೌದು.
ಆ ಹಬ್ಬದ ಮುಖಾಂತರ ಆದ್ರೂ ಅವ್ನ ಊಟ ಅದನ್ನೇನು ಬಾಡಿಗೆ ಹೋಗ್ಲಿ ಅನ್ನೋ ಥರ ಒಂದು ಪದ್ಧತಿ. ಇವಾಗ ಸಂಕ್ರಾಂತಿನಲ್ಲಿ ಎಳ್ಳು ಬೆಲ್ಲ ತಿಂತಾನೆ ಅಂತಂದರೆ ಅವನು ಚಳಿಯಿಂದ ಬಿಸಿಲಿಗೆ ಹೋಗ್ತಾನೆ.
ಹ್ಞೂ ಹೌದು.
ಸೂರ್ಯ ನಮಗೆ ಏನು ಪ್ರಕೃತಿನಲ್ಲಿ ಆಗಬೇಕಾಗೋದು, ಬಿಸಿಲು ಜಾಸ್ತಿ ಬರ್ತದೆ, ಬಾಡಿನಲ್ಲಿ ಎಣ್ಣೆ ಅಂಶ ಬೇಕು, ಇಲ್ಲ ಅಂದರೆ ಮೈ ಸುಟ್ಟುತ್ತೆ. ಮತ್ತು ಬಾಡಿನಲ್ಲಿ ವೇರಿಯೇಷನ್ ಇಷ್ಟು ದಿನದಿಂದ ಒಂಥರ ಇರುತ್ತೆ ಬಾಡಿ, ಈಗ ಜನವರಿ ಆದಮೇಲೆ ಇನ್ನೊಂದು ಥರ ಆಗುತ್ತೆ. ಆವಾಗ ಅವನಿಗೆ ಎಣ್ಣೆ ಬೇಕು. ಅದನ್ನು ನಾವು ಎಳ್ಳು ಬೆಲ್ಲದಲ್ಲಿ ಅಥವಾ ಅದು ಕೊಡೋವಂಥದ್ದು ತಿನ್ನುವಂಥದ್ದು, ಅದನ್ನು ರೂಢಿಸ್ಕೊಳ್ಳಿಲ್ಲ. ಇವಾಗ ದೀಪಾವಳಿನಲ್ಲಿ ಎಣ್ಣೆ ಕರೆದಿದ್ದು ತಿನ್ನಿಸ್ತಾರೆ, ದೀಪಾವಳಿನಲ್ಲಿ ಕಜ್ಜಾಯ ತಿನ್ನಿಸ್ತಾರೆ, ಅದು ಇದು ಎಣ್ಣೆ ಕರೆದಿದ್ದು ತಿಂತಾರೆ.
ಹ್ಞೂ
ಯಾಕೆ ಅಂತಂದರೆ ಆ ಟೈಮ್ಗೆ ಅದು ಬೇಕಾಗುತ್ತೆ, ಅದನ್ನು ಅದನ್ನು ತಿನ್ನಬೇಕು, ಅದನ್ನು ಫಾಲೋ ಮಾಡಬೇಕು.
ಓಕೆ.
ಇವಾಗ ಬೇಸಿಗೆನಲ್ಲಿ ಸೌತೆಕಾಯಿ ತಿಂತೀವಿ, ಬೇಸಿಗೆ ನೀರಿನಂಶ ಇರೋಂಥ ಹಣ್ಣುಗಳು ಇವಾಗ ಬೇಸಿಗೆ ಕಾಲದಲ್ಲೇ ಹಣ್ಣು ಬರೋದು.
ಹ್ಞೂ ಹೌದು ಹೌದು.
ಬಾಳೆಹಣ್ಣು ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಹಣ್ಣುಗಳು ಬೇಸಿಗೆಗೆ ಇರೋದು.
ಹ್ಞೂ ಹ್ಞೂ
ಗೆಡ್ಡೆ ಗೆಣಸೆಲ್ಲ ಬರುವಂಥದ್ದೇ ಒಂದು ಟೈಮ್ಗೆ, ತರಕಾರಿಗಳು ಬರೋದೇ ಒಂದು ಟೈಮ್ಗಳಲ್ಲಿ. ಅದನ್ನು ನಾವು ಆ ಕಾಲಕ್ಕೆ ತಕ್ಕನಾಗಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ನಾವು ತಿಂದರೆ ನಮ್ಮ ಆರೋಗ್ಯವೂ ಚೆನ್ನಾಗಿರ್ತದೆ.
ಹೌದು
ನಾವಿವತ್ತು ಎಲ್ಲ ಕಾಲದಲ್ಲೂ ಸಿಗುತ್ತೆ, ನಾವು ಯಾರನ್ನೋ ಕಾ ಹೈಬ್ರಿಡ್ ತೊಗೊಂಬಂದಿದ್ದೀವಿ, ಏನು ಬೇಕೋ ಮಾಡ್ತೀವಿ ಅನ್ನೋ ಥರ ಹೋದ್ರಾಗ ನಾವು ಅದಕ್ಕೆ ಹೊಂದ್ಕೊಂಡಾಗ ನಮ್ಮ ಬಾಡಿ ಅದಕ್ಕೆ ಹೋಗುತ್ತೆ.
ಹೌದು
ಏನು ಮಾಡಬೇಕು ಏನಾಗೋದು ಅನ್ನೋದು ಗೊತ್ತಾಗಲ್ಲ. ಈ ಥರ ಇರೋವಾಗ ನಮ್ಮ ಮೂಲನ ನಾವು ತಿಳ್ಕೊಬೇಕು ಸರ್.
ಹೌದು ಸರ್, ನಾವು ಎಲ್ಲ ಕಡೆ ವ್ಯವಸ್ಥೆ ಹಾಳು ಮಾಡ್ಕೊಂಡಿದ್ದೀವಿ, ಹಂಗಾಗಿ ಅದನ್ನು ಸರಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ.
ಹೌದು, ಖಂಡಿತ ಸರ್.
ಈಗ ನೀವು ಇದು ಫೆನ್ಸಿಂಗ್ ಹಾಕೊಂಡಿದ್ದೀರಾ, ಎಷ್ಟಾಯಿತು ಸರ್ ಫೆನ್ಸಿಂಗ್ ಹಾಕೊಳ್ಳೋಕ್ಕೆ? ಇಪ್ಪತ್ತು.